ನಮಸ್ಕಾರ ಎಲ್ಲರಿಗೂ. NM Eduworld ಚಾನಲ್ಗೆ ಸುಸ್ವಾಗತ. ಇವತ್ತಿನ ವಿಡಿಯೋ ಟೈಟಲ್ ಏನಂದರೆ, KCET ಇನ್ನೇನು ಕೌನ್ಸಿಲಿಂಗ್ ಹತ್ರ ಬಂತು. ಸೊ ನೀವು ಏನೇನು ಪಾಯಿಂಟ್ಸ್ನ ನೀವು ಮೈಂಡಲ್ಲಿ ಇಟ್ಕೋಬೇಕು ಬಿಫೋರ್ KCET counselling ಅನ್ನೋದ್ರ ಬಗ್ಗೆ ಈ ವಿಡಿಯೋ, ಓಕೆನಾ? ಸೊ ನಿಮ್ಗೆಲ್ಲರಿಗೂ ಗೊತ್ತಿರೋಂಗೆ ನಿಮ್ದಲ್ಲೇ ರಿಸಲ್ಟ್ ಬಂದಿರುತ್ತೆ, ನಿಮ್ಮ ರ್ಯಾಂಕು ಬಂದಿರುತ್ತೆ. ನಿಮ್ಮ ರ್ಯಾಂಕಿಗೆ ನಿಮ್ಮ ಕಟ್ ಆಫ್ನು ನೀವು ಪ್ರೀವಿಯಸ್ ಇಯರ್ ಕಟ್ ಆಫ್ನ ಮ್ಯಾಪ್ ಮಾಡ್ಕೊಂಡಿರ್ತೀರ, ಯಾವ ಕಾಲೇಜ್ ಸಿಗ್ಬೋದು ಅಂತ ಒಂದು ಲಿಸ್ಟ್ ಮಾಡ್ಕೊಂಡಿರ್ತೀರ. ಇಷ್ಟೊತ್ತಿಗೆಲ್ಲ ಎಲ್ಲರೂ ಲಿಸ್ಟ್ ಮಾಡ್ಕೊಂಡಿರ್ತೀರ. ಸೊ ಲಿಸ್ಟ್ ಮಾಡ್ಕೊಂಡಿರ್ತೀರ, ಆದರೆ ಕೆಲವು ಪಾಯಿಂಟ್ಸ್ನ ನಾನು ಶೇರ್ ಮಾಡ್ತೀನಿ, ಸೊ that ನೀವು ಇದು ಮುಂಚೆನೇ ಯಾರು ಹೇಳಿದರೆ ಚೆನ್ನಾಗಿರ್ತಿತ್ತಲ್ವಾ ಅಂತ ರಿಗ್ರೆಟ್ ಮಾಡ್ಕೊಳೋದು ಬೇಡ ಅಂತೇಳಿ, ಓಕೆನಾ? So one main thing is, so ನಿಮ್ಮದು ರ್ಯಾಂಕ್ ಎಷ್ಟೇ ಇರಲಿ, ನಿಮ್ಮದು ರ್ಯಾಂಕ್ ಏನಾದರೂ ಇರಲಿ, but wait till the mop up round, third round ತನಕನೂ ಕಾಯಿರಿ. ಯಾಕೆ ಅಂದರೆ ನನಗೆ ಗೊತ್ತಿರೋಂಗೆ ಎಷ್ಟೋ ಫ್ರೆಂಡ್ಸ್ ಇದ್ದಾರೆ, ಅವ್ರದ್ದು ಎಷ್ಟೋ ಆ ಕಾಲೇಜ್ಗಿಂತ ನಮ್ಮ ರ್ಯಾಂಕ್ಗಿಂತ ಮಿನಿಮಮ್ 10,000 to 20,000 difference ಇದ್ದರೂ ಕೂಡ ಅವರಿಗೆ ಆ ಕಾಲೇಜ್ ಸಿಕ್ಬಿಡುತ್ತೆ ಥರ್ಡ್ ರೌಂಡಲ್ಲಿ. ಸೊ ಅವಾಗ ನಮಗೆ ಒಂಥರ ಬೇಜಾರಾಗುತ್ತೆ, ಅಯ್ಯೋ ಇನ್ನೂ ನಮಗೆ ಒಳ್ಳೆ ಕಾಲೇಜ್ ಸಿಗ್ತಿತ್ತಲ್ವಾ ಥರ್ಡ್ ರೌಂಡ್ ತನಕ ಕಾದಿದ್ರೆ ಅಂತ. So always wait till third round. First point is always wait till third round in the counselling, ಓಕೆನಾ? ಸೊ ಯಾಕೆ ಅಂದರೆ ಫಸ್ಟ್ ಸೆಕೆಂಡ್ ರೌಂಡಲ್ಲಿ ನಿಮಗೆ ಮೆಡಿಕಲ್ ನೀಟ್ ಹುಡುಗರು ಇರ್ತಾರೆ ನಿಮಗೆ. ಸೊ ಅವರು ಸುಮ್ಮನೆ ಕೆಲವರು ಪಾರ್ಟಿಸಿಪೇಟ್ ಮಾಡೋಣ ಅಂತೇಳಿ ಬಂದಿರ್ತಾರೆ. ಸೊ ಬೇರೆ ಬೇರೆ ಕೋರ್ಸಸ್, not even medical, ಬೇರೆ ಬೇರೆ ಕೋರ್ಸಸ್ಗೂ ಇರ್ತಾರೆ. ಸೊ ಅವರೆಲ್ಲ ಸೆಕೆಂಡ್ ರೌಂಡ್ ಆದಮೇಲೆ ಎಕ್ಸಿಟ್ ಆಗಲೇಬೇಕು, ಇಲ್ಲ ಥರ್ಡ್ ರೌಂಡಿಗಿದ್ರೆ ಅವ್ರ ಕಾಲೇಜ್ ಸೆಲೆಕ್ಟ್ ಮಾಡ್ಕೊಳ್ಳೇಬೇಕಿರುತ್ತೆ. ಸೊ ಇದರಿಂದ ಥರ್ಡ್ ರೌಂಡ್ ತನಕ ಕಾದರೆ ನಿಮಗೆ ಒಳ್ಳೆ ಕಾಲೇಜಸ್ ಸಿಗುತ್ತೆ. ಸೊ ಇದು first thing you have to consider. ಅದಾದಮೇಲೆ ಸೊ ಇದು ನಿಮ್ಮ KCET counselling ಬಗ್ಗೆ. ಅದಾದಮೇಲೆ ಈಗ ಲಿಸ್ಟ್ ಹೆಂಗಪ್ಪ ಮಾಡೋದು, ಕಾಲೇಜ್ ಲಿಸ್ಟ್ನ ಹೆಂಗೆ ಮಾಡೋದು ಅಂತ ಕೇಳ್ತೀರಾ. So whatever your rank is, so ನಿಮ್ಮ ರ್ಯಾಂಕ್ ಏನಾದ್ರು ಇರಲಿ, ಬಟ್ ನೀವು ಈಗ ನಿಮ್ಮ rank suppose for example 10,000 ಇದ್ದರೆ ಮಿನಿಮಮ್ ಒಂದು 5,000ಇಂದನೇ ಸ್ಟಾರ್ಟ್ ಮಾಡ್ಕೊಂಡು ಬನ್ನಿ ನೀವು. 5,000 ಇಂದ ಕಟ್ ಆಫ್, ಹೋದ ವರ್ಷ 5,000 ರ್ಯಾಂಕಿಗೆ ಯಾವ್ಯಾವ ಕಟ್ ಆಫ್ ನಿಂತಿದ್ವೋ, I am saying about third round, so mop up ರೌಂಡಿಂದ ಹೇಳ್ತಾ ಇದ್ದೀನಿ. 5,000 ತನಕ ಎಲ್ಲಿ ನಿಂತಿದ್ವೋ ಆ ಕಾಲೇಜಿಂದನೂ ನಿಮ್ಗೆ ಬೇಕಾಗಿರೋ branches like CS, IS, CC ಆ ಥರ ಈ ಕಾಲೇಜಲ್ಲಿ ಈ ಬ್ರಾಂಚ್ ಬೇಕಾಗಿರುತ್ತೆ ಅಂದ್ಕೊಳ್ಳಿ. ಸೊ ಮಿನಿಮಮ್ ಒಂದು 5,000 to 10,000 top ಕಾಲೇಜಸಿಂದನೇ ಯಾವಾಗಲೂ ಸ್ಟಾರ್ಟ್ ಮಾಡಿ. ಆ ಟಾಪ್ ಕಾಲೇಜಲ್ಲಿ ಎಲ್ಲ ಬ್ರಾಂಚ್ ಹಾಕಿ, ಅದಾದಮೇಲೆ ಎಲ್ಲ ಬ್ರಾಂಚ್ ಹಾಕಿ, ಆ ಥರ ಹಾಕೊಂಡು ಹೋಗಿ. ಈಗ ನಿಮ್ಮದು ಎಕ್ಸ್ಪೆಕ್ಟೆಡ್ ಕಾಲೇಜಸ್ಗಳು ಇರ್ತವೆ ಕೆಲವು, ನಿಮ್ಗೆ ಇಷ್ಟ ಆಗಿರೋ ಕಾಲೇಜಸ್ ಎಲ್ಲ, ಸೊ ಅವನ್ನು ಹಾಕಿ, ಬಟ್ ಅದಕ್ಕಿಂತ ಚೆನ್ನಾಗಿರೋ ಕಾಲೇಜಸ್ನೂ ಹಾಕಿ. ಯಾರಿಗೆ ಗೊತ್ತು ನಿಮಗೆ ಮೇ ಬಿ ನಿಮ್ಮ ಅದೃಷ್ಟ ಚೆನ್ನಾಗಿದ್ದು ಒಳ್ಳೆ ಕಾಲೇಜ್ ಸಿಕ್ಕಿದ್ರೂ ಸಿಗ್ಬೋದು. So always start from good colleges in your priority list. So ಈಗ ಥರ್ಡ್ ಪಾಯಿಂಟ್ ಏನಪ್ಪ? ಸೊ ಇದು ಸೆಕೆಂಡ್ ಪಾಯಿಂಟ್ ಆಯಿತು, ಓಕೆನಾ? ಈಗ ಥರ್ಡ್ ಪಾಯಿಂಟ್ ಏನು? ಸೊ ಯಾಕೆಂದರೆ ನಾನು ಒಬ್ಬ ನಿಮ್ಮ ಸೀನಿಯರ್ ಆಗಿಬಿಟ್ಟು ನನಗೆ ಈ ಥರ ಯಾರು ಹೇಳಿದರೆ ನನಗೂ ಬಹಳ ಚೆನ್ನಾಗಿರ್ತಿತ್ತು ಅಂತ ನನಗೆ ಅನಿಸಿತ್ತು ನಾನು ಇಂಜಿನಿಯರಿಂಗ್ ಸೇರ್ಕೊಂಡಾಗ. ಸೊ ಅದು ನಿಮಗೂ ಆ ಥರ ಆಗಬಾರ್ದು ಅಂತೇಳಿ ನಾನು ಈ ವಿಡಿಯೋ ಮಾಡ್ತಾ ಇರೋದಷ್ಟೇ. ಓಕೆ, ಈಗ ಫಸ್ಟು ಥರ್ಡ್ ರೌಂಡ್ ತನಕನೂ ಕಾಯಿರಿ, ಅದಾದಮೇಲೆ ಗುಡ್ ಕಾಲೇಜಸ್ನ your priority ಲಿಸ್ಟಲ್ಲಿ hockey. So ಇವೆಲ್ಲ ನಿಮ್ಮ KCET counselling ಬಗ್ಗೆ ಆಯಿತು. ಈಗ things to consider engineering colleges ಯಾವ ಬೇಸಿಸ್ ಮೇಲೆ ಸೆಲೆಕ್ಟ್ ಮಾಡಬೇಕು ಅಂತ, ಓಕೆನಾ? ಫಸ್ಟ್ ಥಿಂಗ್, ಸೊ ನಿಮ್ಮ ಬ್ರ್ಯಾಂಚ್ ಡಿಪೆಂಡ್ ಆಗುತ್ತೆ. ಸೊ ಫಸ್ಟ್ ಥಿಂಗ್ ಬಂದುಬಿಟ್ಟು ನಿಮ್ಮ ಬ್ರ್ಯಾಂಚ್, ನೀವು ಎಕ್ಸ್ಪೆಕ್ಟೆಡ್ ಬ್ರ್ಯಾಂಚ್ ಇರುತ್ತೆ. ಕೆಲವರಿಗೆ ನನಗೆ ಇಲ್ಲಪ್ಪ ನಾನು ECನೇ ಸೇರ್ಕೋಬೇಕು, ಕೆಲವರು CS ಸೇರ್ಕೋಬೇಕು ಅಂತ ಕೆಲವರು ಇರ್ತಾರೆ. ಸೊ ನಿಮಗೆ CS ಸೇರ್ಕೊಂಡವ್ರಿಗೆ ಒಂದು ಥಿಂಗ್ ಹೇಳಬೇಕು ಅಂದರೆ CS is 90% similar to CS. So ಇದು ನಿಮಗೆ ಗೊತ್ತಿರಲಿ ಅಂತ ಹೇಳ್ತಿರೋದು. ಕೆಲವರು ಇಲ್ಲ CSA ಸಿಗ್ಬೇಕು ನನಗೆ, ಈಗ ಅವ್ರ ಎಕ್ಸ್ಪೆಕ್ಟೆಡ್ ಕಾಲೇಜಲ್ಲಿ IS ಸಿಕ್ಕಿರುತ್ತೆ ಅವ್ರಿಗೆ, ಬಟ್ ಅವರು CSA ಸಿಗಬೇಕು ಅಂತೇಳಿ ಅದಕ್ಕಿಂತ ಕಡಿಮೆ ಇರೋ ಕಾಲೇಜಲ್ಲಿ CS ತಗೊಬಂತಾರೆ. ಅವ್ರಿಗೆ ಹೇಳ್ತಾ ಇರೋದು CS IS completely ಸಿಮಿಲರೇ ಇರುತ್ತೆ, ಪ್ಲೇಸ್ಮೆಂಟ್ ಆಪರ್ಚುನಿಟೀಸ್ ಎಲ್ಲದೂ ಸೇಮ್ ಇರುತ್ತೆ. ಸೊ ಇದೊಂದು ನೀವು ನೆನ್ಪಿಟ್ಕೊಳ್ಳಿ. ಸೊ ನಿಮ್ಮ ಬ್ರ್ಯಾಂಚ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನೀವು CS ಸೇರ್ಕೊತೀರಾ, IS ಸೇರ್ಕೊತೀರೋ, ಇಲ್ಲ ಕೆಲವರು EC ಸೇರ್ಕೊತಾರೆ. ಸೊ ಇವೇ most demanding branches I think. So ಇದು ಬಿಟ್ಟು ಬೇರೆಯವ್ರಿಗೂ ಕೆಲವು ಅದರ್ ಬ್ರಾಂಚಸ್ ಮೇಲೆ ಇಂಟ್ರೆಸ್ಟ್ ಇರುತ್ತೆ, ಅವರು ಆ ಥರ ನೋಡ್ಕೊಳ್ಳಿ, ಓಕೆನಾ? ಈಗ ಇದು ಬ್ರಾಂಚಸ್ ಬಗ್ಗೆ ಆಯಿತು. ಅದಾದಮೇಲೆ ನಿಮ್ಮದು ಪ್ಲೇಸ್ಮೆಂಟ್. ಓಕೆ, ಪ್ಲೇಸ್ಮೆಂಟ್ ನನಗೆ ಗೊತ್ತಿರೋಂಗೆ ಈ ವಿಡಿಯೋ ನೋಡ್ತಿರೋ 90% ಇದ್ರ ಬಗ್ಗೆನೇ ಯೋಚಿಸ್ತಿರ್ಬೋದು. ಸೊ ಇದ್ರ ಬಗ್ಗೆ ಹೇಳ್ತೀನಿ. ಸೊ ನಿಮಗೆ ಗೊತ್ತಿರೋಂಗೆ ಈಗ ನಾನು ಸೇರಿದ ಕಾಲೇಜಲ್ಲೂ ಫೇಕ್ ಪ್ಲೇಸ್ಮೆಂಟ್ಸ್ ಹಾಕ್ತಾಯಿದ್ರು, ನಮಗೆ ಅದು ಗೊತ್ತಾಗಲಿಲ್ಲ. ಮಾರ್ಕೆಟಿಂಗ್ ಎಲ್ಲ ಪೇಪರಲ್ಲೆಲ್ಲ ಫೇಕ್ ಇಷ್ಟು ಜನ ಆಗಿದ್ದಾರೆ ಅಷ್ಟು ಜನ ಆಗಿದ್ದಾರೆ ಅಂತೆಲ್ಲ ಹಾಕಿದರು. ಸೊ ಅದನ್ನು ನೋಡಿಬಿಟ್ಟು ಕೆಲವರು ಸೇರ್ತಾರೆ. ಸೊ ಈಗ ನೀವು ಎಕ್ಸ್ ಅನ್ನೋ ಊರಲ್ಲಿದ್ದು ವೈ ಅನ್ನೋ ಊರಲ್ಲಿ ಅವ್ರು ಮಾರ್ಕೆಟಿಂಗ್ ಚೆನ್ನಾಗಿ ಮಾಡಿದರೆ ಅದ್ರ ಬಗ್ಗೆ ಏನು ಗೊತ್ತಿರಲ್ಲ ನಿಮಗೆ. ವೈ ಕಾಲೇಜ್ ಬಗ್ಗೆ ಪೇಪರಲ್ಲೆಲ್ಲ ಹಾಕಿದ್ದಾರೆ ಚೆನ್ನಾಗಿರುತ್ತೆ ಸೇರೋಣ ಅಂತ ಅನ್ಕೊಂತೀರ.
ಸೊ ಆ ಥರ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಸೊ ಈಗ ನೀವು ಯಾವ ಕಾಲೇಜಿಗೆ ಸೇರ್ತೀರೋ ಅಲ್ಲಿ ಯಾರು ಗೊತ್ತಿದ್ದರೆ ಅಲ್ಲಿರೋ ಸೀನಿಯರ್ಸ್ನೋ ಅಲ್ಲಿರೋ ಯಾರನ್ನಾರು ಒಂದು ಸತಿ ವಿಚಾರಿಸಿ ಹೆಂಗಿದೆ ಕಾಲೇಜ್ ಅಂತ. ಅಲ್ಲಿ ಇನ್ನೇನು ಟೀಚರ್ಸ್ ಕೇಳಿದರೆ ಅವ್ರು ಇನ್ನೇನು ಕಾಲೇಜ್ ಚೆನ್ನಾಗಿದೆ ಅಂತಲೇ ಹೇಳೋದು, ಸ್ಟೂಡೆಂಟ್ಸ್ ಕೇಳಿದರೆ ಅವ್ರು ರಿಯಾಲಿಟಿ ಹೇಳ್ತಾರೆ. ಸೊ ಅದಾದಮೇಲೆ ಪ್ಲೇಸ್ಮೆಂಟ್ಸಿಂದು ಇದಿದೆ. ಈಗ ಇನ್ನೊಂದು ಒಂದು ಇಂಪಾರ್ಟೆಂಟ್ ಟಿಪ್ ಹೇಳ್ತೀನಿ. ಈಗ ನಿಮ್ಮದು ರ್ಯಾಂಕ್ ಒಂದು ಸ್ವಲ್ಪ ಎಕ್ಸ್ಪೆಕ್ಟೆಡ್ಗಿಂತ ಜಾಸ್ತಿನೇ ಇರುತ್ತೆ ಅಂದ್ಕೊಳ್ಳಿ. ಈಗ ನಿಮ್ಮದು 40,000 ರ್ಯಾಂಕ್ ಇದೆ ಅಂದ್ಕೊಳ್ಳಿ, ಬಟ್ ನಿಮ್ಮ ಎಕ್ಸ್ಪೆಕ್ಟೆಡ್ ಕಾಲೇಜ್ದು expected branch, for example, for suppose ನಿಮ್ಮದು SIT ಅಂದ್ಕೊಳ್ಳಿ. SIT ನಿಮ್ಮದು SIT Tumakuru ನಿಮ್ಮದು ಎಕ್ಸ್ಪೆಕ್ಟೆಡ್ ಕಾಲೇಜ್ ಇದೆ and expected branch suppose EC ಇದೆ, ಅದ್ರ ಕಟ್ ಆಫ್ ಬಂದುಬಿಟ್ಟು ಒಂದು 16,000 ಇದೆ ಅಂದ್ಕೊಳ್ಳಿ. ಸೊ ಬಟ್ ನಿಮ್ಮದು 40,000 ಇದೆ. ಈಗ ನೀವು ಏನು ಮಾಡ್ಬೋದಪ್ಪ ಅಂದರೆ, ಇದು ಬ್ರ್ಯಾಂಚ್ ಚೇಂಜ್ ಅಂತ ಒಂದು ಕಾನ್ಸೆಪ್ಟ್ ಇದೆ. ಇದು ಆಲ್ಮೋಸ್ಟ್ ಭಾಳ ಜನಕ್ಕೆ ಗೊತ್ತಿರಲ್ಲ ಇದು ಬ್ರ್ಯಾಂಚ್ ಚೇಂಜ್ ಬಗ್ಗೆ. ಬ್ರ್ಯಾಂಚ್ ಚೇಂಜ್ ಏನಪ್ಪ ಅಂದರೆ, ಸೊ ನಿಮ್ಮದು ಫಸ್ಟ್ ಇಯರ್ ಬಂದುಬಿಟ್ಟು, ಫಸ್ಟ್ ಇಯರಲ್ಲಿ ಎರಡು ಸೆಮ್ ಇರ್ತವೆ, first sem and second sem. First year ಬಂದುಬಿಟ್ಟು ಎರಡು ಸೆಮ್ಮಲ್ಲೂ ನಿಮ್ಮದು ಟಾಪ್ ಬಂದರೆ, ಟಾಪ್ 1% ಇಡೀ ಕಾಲೇಜಲ್ಲಿ ಟಾಪ್ 1%ಕ್ಕಿಂತ ಮೇಲೆ ಬಂದರೆ ನೀವು, ಅಂದರೆ ಟಾಪ್ ಅವರೊಂದು VTU ಅವರು, ಅಂದರೆ ಆ ಕಾಲೇಜವರು ಬಿಡ್ತಾರೆ ನಿಮಗೆ ಬ್ರ್ಯಾಂಚ್ ಚೇಂಜ್ ಆಫರ್ ಅಂತ ಒಂದು ಬಿಡ್ತಾರೆ. ಅದರಲ್ಲಿ ನೀವು ಅಪ್ಲೈ ಮಾಡಬೇಕಾಗಿರುತ್ತೆ. ಅದರಲ್ಲಿ ನಿಮ್ಮದು CGPA top ರ್ಯಾಂಕರ್ಸಲ್ಲಿ ಇದ್ದರೆ ನೀವು, ಈಗ ನೀವು ಈ 40Kಗೆ ನಿಮಗೆ ಸಪೋಸ್ ಮೆಕ್ಯಾನಿಕಲ್ಲೇ ಸಿಕ್ತು ಅಂದ್ಕೊಳ್ಳಿ, ಬಟ್ ನೀವು ಟಾಪ್ ರ್ಯಾಂಕ್ ತೆಗೆದುಬಿಟ್ಟು ಈಗ ಇದರಲ್ಲಿ EC ಆಗಲಿ, ಅದಾದಮೇಲೆ IS ಆಗಲಿ, CS ಆಗಲಿ, ಅಕಸ್ಮಾತ್ ಇದರಲ್ಲಿ ಏನಾದ್ರು ವೇಕೆಂಟ್ ಇತ್ತು ಅಂದರೆ ನೀವು ಡೈರೆಕ್ಟ್ ಮೆಕ್ಯಾನಿಕಲಿಗೆ ಸೇರಿದರೂ ಸೆಕೆಂಡ್ ಇಯರಲ್ಲಿ ನೀವು CS ಅಥವಾ IS ಆ ಬ್ರ್ಯಾಂಚ್ಗಳಿಗೆ ಎಂಟ್ರಿ ಆಗ್ತೀರಾ. ಸೊ ಇದು one of the main thing, most of the ಮೆಂಬರ್ಸ್ಗೆ ಗೊತ್ತಿರಲ್ಲ ಇದು. ಸೊ ಇದ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳಿ. ಅದಾದಮೇಲೆ ಸೇರೋಕ್ಕಿಂತ ಮುಂಚೆ ಅಕಸ್ಮಾತ್ ಈ ಥರ ಸೇರ್ತಿದ್ದೀರಾ ಅಂದರೆ ಫಸ್ಟ್ ತಿಳ್ಕೊಳ್ಳಿ ಆ ಕಾಲೇಜಲ್ಲಿ ಬ್ರ್ಯಾಂಚ್ ಚೇಂಜ್ ಆಫರ್ ಇದೆಯಾ ಅಂತ. ಯಾಕೆ ಅಂದರೆ ನಮ್ಮ ಕಾಲೇಜಲ್ಲಿ ಇದು ಬ್ರ್ಯಾಂಚ್ ಚೇಂಜ್ ಆಫರ್ ಇತ್ತು, ಬಟ್ ಲಿಮಿಟೆಡ್ ಇನ್ಫ್ಲೂಯೆನ್ಸ್ ಮಾಡಿದವರಿಗೆ ಮಾತ್ರ ಸಿಕ್ತು ಇದು. ಅದು ಹೇಗೆ ಅಂತ ಗೊತ್ತಿಲ್ಲ, ಬಟ್ SIT ಕಾಲೇಜಲ್ಲಿದೆ ನನಗೆ ಗೊತ್ತಿರೋಂಗೆ, ನನ್ನ ಫ್ರೆಂಡ್ಸ್ ಎಲ್ಲ ಇದ್ದಾರೆ ಇಲ್ಲಿ, ಅವರೆಲ್ಲ ಬ್ರ್ಯಾಂಚ್ ಚೇಂಜ್ ಮಾಡ್ಕೊಂಡಿದ್ದಾರೆ. ಸೊ ಅದ್ರ ಬಗ್ಗೆ ಹೇಳ್ತಾ ಇರೋದು, ಓಕೆನಾ? ಸೊ ಬ್ರ್ಯಾಂಚ್ ಚೇಂಜ್ ಅನ್ನೋದ್ರ ಬಗ್ಗೆ ಒಂದು ಇದಿರಲಿ. ಅದಾದಮೇಲೆ ಇನ್ನೊಂದು ಮೇನ್ ಥಿಂಗ್, ಈಗ ಪ್ಲೇಸ್ಮೆಂಟ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಿರ್ತೀರ ಅಲ್ವಾ? ಪ್ಲೇಸ್ಮೆಂಟ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಿರೋರು ಈಗ ನಿಮ್ಮದು ಪ್ಲೇಸ್ಮೆಂಟ್ ಅಷ್ಟೇ ಬೇಕು ನಮಗೆ, ಬ್ರ್ಯಾಂಚ್ ಏನು ಮ್ಯಾಟ್ರ್ ಆಗಲ್ಲ. So that is the one thing. Yeah, branch doesn't matter.
Skills matter. So this is truth. But ಈಗ ನೀವು branch doesn't matter, skills matter. But ನಿಮಗೆ ಕೆಲಸ ಸಿಗಬೇಕು ಅಂದರೆ ಬ್ರ್ಯಾಂಚ್ ಮ್ಯಾಟ್ರ್ ಆಗುತ್ತೆ. That is the reality. So your skills are too much good, then you can crack an off campus, like off campus ಆಫರ್ಸ್ನ ನೀವು ಕ್ರ್ಯಾಕ್ ಮಾಡ್ಕೊಂಡ್ಬಿಡ್ಬೋದು. ಬಟ್ ಮೋಸ್ಟ್ ಆಫ್ the ಕೇಸಸಲ್ಲಿ ಇದಿರ ಆಗಿರೋಲ್ಲ. ಅದಕ್ಕೆ ನೀವು ಬ್ರ್ಯಾಂಚ್ ಯಾವ ಥರ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂದರೆ, ಈಗ ಯಾವ್ದಾದ್ರು ಒಂದು ಕಾಲೇಜಲ್ಲಿ ಬ್ರ್ಯಾಂಚ್ ಸೆಲೆಕ್ಟ್ ಮಾಡ್ಕೊತಿದ್ದೀರ ಅಂದ್ಕೊಳ್ಳಿ. ಯಾವುದೋ ಒಂದು ಕಾಲೇಜಲ್ಲಿ ಈಗ ಸಪೋಸ್ ನಿಮ್ಮ ಕಟ್ ಆಫ್ಗೆ ಸಿಗ್ತಾ ಇರೋದು ಯಾವುದೋ ಒಂದು ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಟೆಲಿಕಮ್ಯುನಿಕೇಷನ್ ಸಿಗ್ತಾ ಇದೆ ಅಂದ್ಕೊಳ್ಳಿ, ETC ಸಿಗ್ತಾ ಇದೆ. ಈ ಬ್ರ್ಯಾಂಚಲ್ಲಿ ಒಂದು ಸತಿ ಕನ್ಫರ್ಮ್ ಮಾಡ್ಕೊಳ್ಳಿ, ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಟೆಲಿಕಮ್ಯುನಿಕೇಷನ್ ಅವ್ರಿಗೆ ಪ್ಲೇಸ್ಮೆಂಟ್ ಕೊಡ್ತಾರಾ, CS ಅವ್ರ ಜೊತೆ CS, IS, AML ಈ ಬ್ರ್ಯಾಂಚಸ್ ಅವ್ರ ಜೊತೆ ಇವರಿಗೂ ಅದೇ ಕಂಪ್ನಿಗಳಿಗೆ ಪ್ಲೇಸ್ಮೆಂಟ್ಸಿಗೆ ಬಿಡ್ತಾರಾ ಅಂತ. ಈಗ ಮೋಸ್ಟ್ ಆಫ್ the ಕೇಸಸ್ಸಲ್ಲಿ CS, IS, AML, EC ಇವು ನಾಲ್ಕು ಬ್ರ್ಯಾಂಚ್ಗಳಿಗೆ most of the company, almost all software ಕಂಪ್ನೀಸ್ಗೆ ಬಿಡ್ತಾರೆ. ಈಗ ಆ ಥರ ಈಗ ಕೆಲವು ಕಾಲೇಜಸಲ್ಲಿ ಎಲ್ಲ ಬ್ರಾಂಚಸ್ಗೂ ಇರ್ತವೆ, ಆ ಥರನೂ ಇರುತ್ತೆ. ಸೊ ಅದರಿಂದ ಪ್ಲೇಸ್ಮೆಂಟ್ ಅಸಿಸ್ಟೆನ್ಸ್ ಏನಾದ್ರು ನಮ್ಮ ಬ್ರ್ಯಾಂಚ್ಗೂ ಈ ನೀವು ಸೇರೋ ಬ್ರ್ಯಾಂಚ್ಗೂ ಕೊಡ್ತಾರ ಅಂತ ಒಂದು ಕನ್ಫರ್ಮೇಷನ್ ಇರಲಿ ನಿಮಗೆ ಸೇರೋಕ್ಕಿಂತ ಮುಂಚೆ. ಈಗ ಬ್ರ್ಯಾಂಚ್ ಚೇಂಜ್ ಆಫರ್ ಯಾರಿಗೆ ಅಂದರೆ ಅವ್ರಿಗೆ ಗೊತ್ತೇ ನಾನು ಮಾಡೇ ಮಾಡ್ತೀನಪ್ಪ, ನಾನು ಫಸ್ಟ್ ಇಯರ್ ಚೆನ್ನಾಗಿ ಓದೇ ಓದ್ತೀನಿ, 9 9+ ಎಷ್ಟಿರುತ್ತೋ ಅಷ್ಟು ತೆಗ್ದೇ ತೆಗಿತೀನಿ, ಬ್ರ್ಯಾಂಚ್ ಚೇಂಜ್ ಮಾಡ್ಕೊಳೋ ಎಬಿಲಿಟಿ ನನಗಿದೆ ಅಂದರೆ ಮಾತ್ರ ಈ ಥರ ಮಾಡಿ. ಯಾಕೆ ಅಂದರೆ ಈ ಒಳ್ಳೆ ಕಾಲೇಜಲ್ಲಿ ನೀವು ಒಂದು ಆವ್ರೇಜ್ ಬ್ರ್ಯಾಂಚಲ್ಲಿದ್ದರೂ ಕೂಡ ನಿಮಗೆ ಪ್ಲೇಸ್ಮೆಂಟ್ಸ್ ಆಗೋ ಇದು ಜಾಸ್ತಿ ಇರುತ್ತೆ, ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಈಗ ನೀವು ಯಾವುದೋ ಒಂದು ಟೈರ್ 3 ಸಿಟೀಲಿ ಯಾವುದೋ ಒಂದು ಅಲ್ಲಿ ಜಾಸ್ತಿ ಕನೆಕ್ಷನ್ಸ್ ಇರೋಲ್ಲ ಅಂದ್ಕೊಳ್ಳಿ, ಆ ಸಿಟೀಲಿ ನೀವು ಏನಾದರೂ ಇಂಜಿನಿಯರಿಂಗ್ CSA ಮಾಡಿದರೂ ಕೂಡ ಅದಕ್ಕೆ ಏನು ವ್ಯಾಲ್ಯೂ ಇರೋದಿಲ್ಲ, ಆ ಬ್ರ್ಯಾಂಚಿಗೆ ಏನೂ ವ್ಯಾಲ್ಯೂ ಇರೋದಿಲ್ಲ. ಈಗ ಸಪೋಸ್ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಊರಲ್ಲಿ ಅದರಲ್ಲಿ ರಿಮೋಟ್ ಏರಿಯಾ ಅಂದ್ಕೊಳ್ಳಿ, ಸೊ ಅಲ್ಲಿ ನೀವು CS ಮಾಡಿದ್ದೀರ ಅಂದ್ಕೊಳ್ಳಿ, ಆ ಕಾಲೇಜು ಅಷ್ಟು ವ್ಯಾಲ್ಯೂ ಇಲ್ಲ ಆ ಕಾಲೇಜಿಗೆ ಅಂದ್ಕೊಳ್ಳಿ. ಅದೇ ನೀವು SITಲಿ ಮಾಡಿದರೆ, SITಲಿ ನೀವು ಮೆಕ್ಯಾನಿಕಲ್ ಮಾಡಿದರೂ ಕೂಡ ಅಲ್ಲಿ ಆಪರ್ಚುನಿಟಿ ಸಿಗ್ತವೆ ಕೆಲವು. ನಾನು ಇಲ್ಲಿ ಒಂದು ಕಂಪ್ನಿಗಳೇ ಬರ್ದಲೇ ಪ್ಲೇಸ್ಮೆಂಟ್ ಆಗೋದ್ಕಿಂತ ಯಾವ್ದಾದ್ರು ಒಂದು ಕಂಪ್ನಿಲಿ 3 ಲಕ್ಷ ಆಗಲಿ 5 ಲಕ್ಷ ಆಗಲಿ ಒಂದಕ್ಕಾದರೂ ಪ್ಲೇಸ್ ಆಗ್ತೀರಾ ಇಲ್ಲಿ ಮೆಕ್ಯಾನಿಕಲ್ ಆದರೂ ಕೂಡ. ಸೊ ಇದೊಂದು ನೆನ್ಪಿಟ್ಕೊಳ್ಳಿ, ಓಕೆನಾ? ಸೊ ಬ್ರ್ಯಾಂಚ್ ಡಸಂಟ್ ಮ್ಯಾಟರ್. ನೀವು ಪಾಸ್ ಆದ ತಕ್ಷಣವೇ ಬ್ರ್ಯಾಂಚ್ ಯಾರೂ ಕೇಳೋದಿಲ್ಲ, ನಿಮ್ಮ ಕೆಲಸ, ನಿಮ್ಮ ಪ್ರೀವಿಯಸ್ ಕೆಲಸ, ಪ್ರೀವಿಯಸ್ ರೋಲ್ ಅಷ್ಟೇ ಕೇಳೋದು, ಎಲ್ಲಿ ಬಂದಿದ್ದೆ, ಎಷ್ಟು ಪ್ಯಾಕೇಜ್ ಅಷ್ಟೇ ಕೇಳ್ತಾರೆ. ಸೊ ಹಂಗಾಗಿ ಇದೊಂದು ಇಟ್ಕೊಳ್ಳಿ. ಸೊ ಫೇಕ್, ಕೆಲವರು ಫೇಕ್ ಪೋಸ್ಟರ್ಸ್, ಫೇಕ್ ಮಾರ್ಕೆಟಿಂಗ್ ಮಾಡ್ತಾರೆ. ಅದ್ರ ಬಗ್ಗೆನೂ ಅಲ್ಲಿ ಇರೋ ಸೀನಿಯರ್ಸ್ಗೆ ಒಂದು ಸತಿ ಕೇಳಿ ಕೇಳಿ ಕನ್ಫರ್ಮ್ ಮಾಡ್ಕೊಳ್ಳಿ. ಸೊ ಇದಾದಮೇಲೆ ಈಗ ಸೇರೋ ಕಾಲೇಜಲ್ಲಿ ಈಗ ಇಂಜಿನಿಯರಿಂಗ್ ಡಿಗ್ರಿ ಸ್ಟೂಡೆಂಟ್ಸ್ ಆಗಿರ್ತೀರ ನೀವು. ಸೊ ಅಟೆಂಡೆನ್ಸ್ ಎಲ್ಲದರಲ್ಲೂ ಈಗ ಮ್ಯಾಂಡೇಟರಿ 75% ಇರುತ್ತೆ, ಬಟ್ ಅದು ಹೇಳೋಕ್ಕಷ್ಟೇ ಇರುತ್ತೆ. ಕೆಲವು ಕಾಲೇಜಲ್ಲಿ, ಈಗ ನಮ್ಮ ಕಾಲೇಜಲ್ಲಿ ಅಟೆಂಡೆನ್ಸ್ ನಾವು ಹೋಗ್ತಾನೆ ಇರಲಿಲ್ಲ. ಸೊ ಆ ಥರ ಇರುತ್ತೆ. ಅಟೆಂಡೆನ್ಸ್ ಏನಾದ್ರು ಲೀನಿಯನ್ಸ್ ಇದೆಯಾ ಅಂತ ಕೇಳಿ. ಸೊ ನಮ್ಮ ಕಾಲೇಜಲ್ಲಿತ್ತು, ಬೇರೆ ಕಾಲೇಜಲ್ಲಿ ಹೆಂಗಿದೆ ಗೊತ್ತಿಲ್ಲ. ಬಟ್ ಸೊ ನಿಮ್ಮ ಸ್ಕಿಲ್ಸ್ ಡೆವಲಪ್ ಮಾಡ್ಕೊಳಕ್ಕಾಗಲಿ ಎಲ್ಲ ಹೆಲ್ಪ್ ಆಗುತ್ತೆ. ಅಟೆಂಡೆನ್ಸಿಗೆ ಮಿನಿಮಮ್ ಎಷ್ಟು ಅಂತ ಕೇಳಿ. ಸೊ ಅಟೆಂಡೆನ್ಸ್ ಆಯಿತು. ನೆಕ್ಸ್ಟ್ ಈಗ ಡಿಗ್ರಿ ಅಂದರೆ ಫೆಸ್ಟ್ ಆಗಲಿ, ಯಾವುದಾದ್ರು ಫಂಕ್ಷನ್ಸ್ ಆಗಲಿ, ಸೊ ಇವೆಲ್ಲ ಇದ್ದಿದ್ದೆ, ಇವೆಲ್ಲ ಮಾಡ್ತಾರಾ ಅಂತ ಕೇಳಿ. ಯಾಕೆ ಅಂದರೆ ನೀವು ಡಿಗ್ರಿ ಸ್ಟೂಡೆಂಟ್ಸು, ಸ್ಕೂಲ್ ಸ್ಟೂಡೆಂಟ್ಸ್ ಎಲ್ಲ ಸ್ಟ್ರಿಕ್ಟಾಗಿ ಡೈಲಿ ಬರಬೇಕು, ಫಂಕ್ಷನ್ಸ್ ಇಲ್ಲ ಏನಿಲ್ಲ. ಸೊ ಇದೆಲ್ಲ ನೀವು ಇದೆಯಾ ನೋಡಿ. ಯಾಕೆ ಅಂದರೆ 1 to 2 3 fest ಇರಲೇಬೇಕು ಇಯರ್ಲಿ, ಹಂಗಿದ್ರೆ ಇಂಜಿನಿಯರಿಂಗ್ ಕಾಲೇಜಲ್ವಾ ಅದು. ಸೊ ಯಾ, ಅದಾದಮೇಲೆ ಲೊಕೇಶನ್. ಸೊ ಈಗ ನಿಮಗೆ ಎರಡು ಕಾಲೇಜು ಸೇಮ್ ಪ್ಲೇಸ್ಮೆಂಟ್ಸ್ ಇದೆ ನಮಗೆ, ಎರಡು ಎಕ್ಸಲ್ಲೂ ಅದೇ ಪ್ಲೇಸ್ಮೆಂಟ್ಸ್ ತೋರಿಸ್ತಾ ಇದ್ದಾರೆ, ವೈಯಲ್ಲೂ ಅದೇ ಪ್ಲೇಸ್ಮೆಂಟ್ಸ್ ತೋರಿಸ್ತಿದ್ದಾರೆ. ಇವೆರಡರಲ್ಲಿ ಯಾವ ಕಾಲೇಜ್ ತೊಗೊಳೋಣ ಅಂತ ಇದು ಮಾಡ್ತಿರ್ತೀರ. ಸೊ ಇದರಲ್ಲಿ ಲೊಕೇಶನ್ ನೋಡಿ, ನಿಮ್ಗೆ ಯಾವ ಲೊಕೇಶನ್ ಇಷ್ಟ ಆ ಲೊಕೇಶನಲ್ಲಿ ತೊಗೊಳ್ಳಿ. ಸೊ ಅದು ಕನೆಕ್ಟಿವಿಟಿ ಚೆನ್ನಾಗಿರಬೇಕು, ಯಾಕೆಂದರೆ ನಿಮಗೆ ರೀಚ್ ಆಗೋಕ್ಕೂ ಈಸಿಯಾಗಿರಬೇಕು ಕಾಲೇಜ್, ಹೌದಲ್ವಾ? ಸೊ ಲೊಕೇಶನ್ ನೋಡಿ, ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿ. ಈಗ ಅಕಸ್ಮಾತ್ ನೀವೇನಾದ್ರು PG ಮಾಡ್ತಿದ್ದೀರಾ ಅಂದರೆ ನಿಮ್ಮ ಕಾಲೇಜಿಗೆ ಹೋಗೋಕ್ಕೆ ಟ್ರಾನ್ಸ್ಪೋರ್ಟೇಷನ್ ಏನಾದ್ರು ಈಸಿ ಇದೆಯಾ? ಸೊ ಅವೆಲ್ಲ ನೋಡಬೇಕಾಗುತ್ತೆ ನೀವು ಕಾಲೇಜಿಗೆ ಸೇರಿದ ಮೇಲೆ ಅದೆಲ್ಲ ಅಲ್ವಾ, ನಿಮ್ಮದು ಓನ್ ವೆಹಿಕಲ್ ಆಗಲಿ. ಸೊ ಇದೆಲ್ಲ ನೀವು ಕನ್ಸಿಡರ್ ಮಾಡಬೇಕಾಗುತ್ತೆ ಕಾಲೇಜ್ ಸೇರೋಕ್ಕಿಂತ ಮುಂಚೆ. ಇದಾದಮೇಲೆ ಫೆಸಿಲಿಟೀಸ್ ಆಗಲಿ, ಹಾಸ್ಟೆಲ್ ಫೀಸ್, ಇದೆಲ್ಲ ಮ್ಯಾಟ್ರ್ ಆಗುತ್ತೆ. ಸೊ ಹಾಸ್ಟೆಲ್ ಫೀಸ್ ಆಗಲಿ. So one main thing is, so ನಿಮ್ಮ ಪ್ಲೇಸ್ಮೆಂಟ್ ಚೆನ್ನಾಗಿರಬೇಕು ಅಂದರೆ ನಿಮ್ಮ ಅಲುಮ್ನಿ ನೆಟ್ವರ್ಕ್ ಚೆನ್ನಾಗಿರಬೇಕು ಆ ಕಾಲೇಜಲ್ಲಿ. ಅಲುಮ್ನೀಸ್ ಅಂದರೆ ಅಲ್ಲಿಂದ ಪಾಸ್ಔಟ್ ಆಗಿರೋರು, ಅಲ್ಲಿಂದ ಪಾಸ್ಔಟ್ ಆಗಿರೋರೇ ನಿಮಗೆ ಮೋಸ್ಟ್ ಕಂಪ್ನೀಸ್ ಅವರು ಅವ್ರ ಕಂಪ್ನೀಲಿ ನಮಗೆ ನಮ್ಮ ಕಾಲೇಜಲ್ಲೇ ಇದೆ ಹೋಗಿ ಸರ್ ಹೈರಿಂಗಿಗೆ ಅಂತ ರೆಕಮೆಂಡ್ ಮಾಡ್ತಾರೆ. ಸೊ ಅಲುಮ್ನೀಸ್ ಎಲ್ಲ ಒಳ್ಳೆ ಕಾಲೇಜಲ್ಲಿ ಒಳ್ಳೆ ಕಂಪ್ನೀಲಿ ಪ್ಲೇಸ್ ಆಗಿದ್ದರೆ obviously placement of your college ಚೆನ್ನಾಗಿರುತ್ತೆ. ಅಲುಮ್ನಿ ನೆಟ್ವರ್ಕ್ ಒಂದು ನೋಡಿ. So these are some things which I wanted to share before ನೀವು ಪ್ರಿಯಾರಿಟಿ ಲಿಸ್ಟ್ ಮಾಡೋಕ್ಕಿಂತ ಮುಂಚೆ ಇಂಜಿನಿಯರಿಂಗಲ್ಲಿ. ಸೊ ಯಾಕೆ ಅಂದರೆ ನಾನು ಇಂಜಿನಿಯರಿಂಗ್ ಸೇರಬೇಕಾದ್ರೆ ನನಗಿದು ಇಷ್ಟೇನಾದ್ರು ಹೇಳಿದರೆ ನನ್ನ ರ್ಯಾಂಕಿಗೆ ನನ್ನ ಫ್ರೆಂಡ್ ಸೇಮ್ ನನಗಿಂತ ಇನ್ನೂ 10,000 ರ್ಯಾಂಕ್ ಜಾಸ್ತಿ ಇತ್ತು ಅವನದು, ಆದರೂ ಅವನು ಒಳ್ಳೆ ಕಾಲೇಜಿಗೆ ಹೋದ, ಬ್ರ್ಯಾಂಚ್ ಚೇಂಜ್ ಮಾಡ್ಕೊಂಡ, ಒಳ್ಳೆ ಕಂಪ್ನಿಲಿ ಪ್ಲೇಸ್ ಆಗಿದ್ದಾನೆ. ಸೊ ನಾನು ಪ್ಲೇಸ್ ಆಗಿದ್ದೀನಿ, ಬಟ್ ಇವೊಂದು ಇನ್ನೂ ಒಳ್ಳೆ ಕಾಲೇಜ್ ಒಳ್ಳೆ ಕಂಪ್ನಿಲಿ ಪ್ಲೇಸ್ ಆಗಿದ್ದಾನೆ. So that is the difference. So ಹಂಗಾಗಿ ಇದೆಲ್ಲ ನೀವು ಮೈಂಡಲ್ಲಿ ಇಟ್ಕೊಳ್ಳಿ. ಈಗ ಪ್ರಿಯಾರಿಟಿ ತುಂಬೋಕ್ಕಿಂತ ಮುಂಚೆ ಪ್ಲೇಸ್ಮೆಂಟ್ಸ್ ಆಗಿದ್ದರೆ, ನಿಮ್ಮದು ಪ್ರಿಯಾರಿಟಿ ಪ್ಲೇಸ್ಮೆಂಟ್ಸ್ ಆಗಿದ್ದರೆ, ಸೊ ಆ ಕಾಲೇಜಲ್ಲಿ ಪ್ಲೇಸ್ಮೆಂಟ್ಸ್ ಕಂಪ್ನಿ ಬರ್ತಾವ. ಈಗ ಕೆಲವು ಫೇಕಾಗಿ ನಮ್ಮದು 1000+ ಆಫರ್ ಸಿಕ್ಕಿದ್ದಾವೆ ಅಂತ ಹೇಳ್ತಾರೆ, ಬಟ್ ಅಷ್ಟು ಸಿಕ್ಕಿರಲ್ಲ. ರಿಯಾಲಿಟಿ ಅಲ್ಲಿ ಓದಿರೋರು ಅಷ್ಟೇ ಗೊತ್ತಿರುತ್ತೆ, ನಿಮಗೆ ಗೊತ್ತಿರಲ್ಲ ಅದು. ಸೊ ಅದಾದಮೇಲೆ ಇನ್ನೂ ಕೆಲವರು ಇರ್ತಾರೆ, ನಮ್ಮದು ಪ್ಲೇಸ್ಮೆಂಟ್ಸ್ ಏನಿಲ್ಲಪ್ಪ, ನಮ್ಮದು ಡಿಗ್ರಿ ಅಷ್ಟೇ. ಬರೀ ಡಿಗ್ರಿಗೆ ಬರ್ತಿದ್ದೀರಾ ಅಂದರೆ ಫೆಸ್ಟ್ಸ್ ಆಗಲಿ, ಫಂಕ್ಷನ್ಸ್ ಆಗಲಿ, ಅಟೆಂಡೆನ್ಸ್ ಆಗಲಿ, ಇದ್ರ ಬಗ್ಗೆ ನೋಡಿ. ಯಾಕೆ ಅಂದರೆ ನೀವು ಕಾಲೇಜಿಗೆ ಬರ್ತಿರೋದು ಮಜಾ ಮಾಡೋಕ್ಕೆ, ಪ್ಲೇಸ್ಮೆಂಟ್ ಸಿಗಲ್ಲ. ಸೊ ಕೆಲವರು ಇರ್ತಾರೆ, ಏ ನಮ್ಮದು ಪ್ಲೇಸ್ಮೆಂಟ್ಸ್ ಅಲ್ಲಪ್ಪ, ನಾವು ಫ್ಯೂಚರ್ ಸ್ಟಡೀಸಿಗೆ ನೋಡಬೇಕು ಅಂತ. ಸೊ ಕೆಲವರು ಅಬ್ರಾಡ್ಗೆ ಹೋಗೋ ಇದು ಇರುತ್ತೆ, ಅವ್ರದ್ದು ಆಪ್ಷನ್ ಇರುತ್ತೆ. ಸೊ ಅಂಥವರೆಲ್ಲ ಏನು ಮಾಡಿ ಅಂದರೆ, ಅಂಥವರೆಲ್ಲ ಅಲ್ಲಿ ಒಳ್ಳೆ ಲೈಕ್ ಟೀಚಿಂಗ್ ಚೆನ್ನಾಗಿರ್ಬೇಕಲ್ಲಿ, ಟೀಚಿಂಗ್ ಆಗಲಿ, ಅದಾದಮೇಲೆ ಟೀಚರ್ಸ್ ಸಪೋರ್ಟ್, ಫ್ಯಾಕಲ್ಟಿ ಸಪೋರ್ಟ್ ನಿಮಗಿರಬೇಕು, ಅಂಥ ಕಾಲೇಜ್ಗೆ ಸೇರಿ. ಸೊ ಅಂಥ ಕಾಲೇಜ್ಗೆ ಸೇರಿದರೆ ನಿಮಗೆ ಮಾಸ್ಟರ್ಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಕೆಲವರು ಟೀಚಿಂಗ್ ಚೆನ್ನಾಗಿದ್ದರೆ ಆಟೋಮೆಟಿಕ್ ನಿಮ್ಮದು, ಕೆಲವರು ಗೇಟ್ ಎಕ್ಸಾಮ್ ಬರೀತಾರೆ, ಗೇಟ್ ಎಕ್ಸಾಮ್ ಆಗಲಿ, so many other competitive exams as well for engineering. So ಇವೆಲ್ಲ ನಿಮಗೆ ಆಟೋಮೆಟಿಕ್ ಹೆಲ್ಪ್ ಆಗುತ್ತೆ. ಫ್ಯಾಕಲ್ಟೀಸ್ ಚೆನ್ನಾಗಿದ್ದರೆ, ಟೀಚಿಂಗ್ ಅಲ್ಲಿ ರಿಸರ್ಚ್, R&D ಎಲ್ಲ ಚೆನ್ನಾಗಿದ್ದರೆ ನಿಮಗೆ ಆಟೋಮೆಟಿಕಲಿ ನಿಮಗೆ MS ಮಾಡೋದಕ್ಕೆ ಅಲ್ಲಿ ಹೆಲ್ಪ್ ಆಗುತ್ತೆ. MS ಆಗಲಿ, ನೆಕ್ಸ್ಟ್ MTech ಆಗಲಿ, ಏನು ಮಾಡೋದಕ್ಕಾದರೂ ಹೆಲ್ಪ್ ಆಗುತ್ತೆ. ಅದಾದಮೇಲೆ ಕೆಲವರು ನಮಗೆ ಸಿಗೋದೇ ಇಲ್ಲ, ಈಗ ಏನು ಮಾಡಲಿ ಅಂತ ಕೆಲವರು ಕೇಳ್ತಾರೆ, ನಮಗೆ ಒಳ್ಳೆ, ನಮ್ಮ ರ್ಯಾಂಕಿಗೆ ಒಳ್ಳೆ ಕಾಲೇಜ್ ಸಿಗೋದೇ ಇಲ್ಲ ಅಂತ. ನೀವು ಪೇಮೆಂಟ್ ಸೀಟ್ಗೆ ನೀವು ಟ್ರೈ ಮಾಡಿ. ಸೊ ಟಾಪ್ ಕಾಲೇಜಸ್ ಆಗಲಿಲ್ಲ ಅಂದರೆ ಒಂದು ಅವರೇಜ್ ಕಾಲೇಜಸ್ ಎಲ್ಲರೂ ಟ್ರೈ ಮಾಡಿ. ಅದು ಆಗಲಿಲ್ಲ ಅಂದರೆ ಒಂದು ವರ್ಷ ಡ್ರಾಪ್ ತೊಗೊಂಡು ಒಳ್ಳೆ ಕಾಲೇಜ್ ಆಗುತ್ತಾ ಇಲ್ವೋ ನೋಡಿ. ಸೊ ಅದು ಆಪ್ಷನ್ ಇಲ್ಲ ಅಂದರೆ ಸೇರ್ಕೊಳ್ಳಿ, ಏನು ಮಾಡೋಕ್ಕಾಗೋದಿಲ್ಲ. ಬಟ್ ನೀವು ಇಂಜಿನಿಯರಿಂಗಲ್ಲಿ ಭಾಳ ಹಾರ್ಡ್ ವರ್ಕ್ ಮಾಡಬೇಕು, ಭಾಳ ಹಾರ್ಡ್ ವರ್ಕ್ ಮಾಡಿ. ಸೊ ಆಫ್ ಕ್ಯಾಂಪಸ್ ನಿಮಗೆ ಚಾನ್ಸಸ್ ಇದೆ, like TCS, Infosys, like TCS, NQT ಇವರೆಲ್ಲ ಆಫ್ ಕ್ಯಾಂಪಸ್ ಹೈರ್ ಮಾಡ್ತಾರೆ. ಸೊ ಇದೆಲ್ಲ ಆಪ್ಷನ್ಸ್ ಇರುತ್ತೆ. ಬಟ್ ನೀವು ಯಾವ ಕಾಲೇಜ್ ಸಿಗಲಿಲ್ಲ ಅಂದರೆ ನಿಮ್ಮದು ಪ್ಲೇಸ್ಮೆಂಟ್ಸ್ ಏನಾದರೂ ನಿಮ್ಮ ಮೋಟಿವ್ ಆಗಿದ್ದರೆ, ಸೊ ನೀವು ಒಂದು ಸ್ವಲ್ಪ ಭಾಳ ಹಾರ್ಡ್ ವರ್ಕ್ ಮಾಡಬೇಕಾಗುತ್ತೆ. ಈ ಒನ್ ಮೋರ್ ಥಿಂಗ್ ಏನಪ್ಪ ಅಂದರೆ, ಸೊ ನಿಮ್ಮದು ಯಾವುದು ರ್ಯಾಂಕ್ ಏನು ಚೆನ್ನಾಗಿಲ್ಲ ಅಂದರೆ ಆ ಟೈಮಲ್ಲಿ ನೀವು ಆದಷ್ಟು ಬೆಂಗಳೂರಲ್ಲಿರೋ ಕಾಲೇಜಸ್ನ ನೋಡಿ. ಸೊ ಬೆಂಗಳೂರು ಹತ್ರದಲ್ಲಿ ಬೆಂಗಳೂರಲ್ಲಿರೋ ಕಾಲೇಜಸ್ ನಿಮ್ಮ ರ್ಯಾಂಕಿಗೆ ಯಾವಾರು ಕಾಲೇಜ್ ಸಿಕ್ಕಿದರೆ ಓಕೆ, ಸುಮ್ಮನೆ ಹೋಗಿ ಸೇರ್ಕೊಂಬಿಡಿ. ಸೊ ಟ್ರೈ ಮಾಡಿ ಆಫ್ ಕ್ಯಾಂಪಸ್ಗೆಲ್ಲ, ಬಟ್ ಬೆಂಗಳೂರು ಹತ್ರ ಬೆಂಗಳೂರಲ್ಲಿರೋ ಕಾಲೇಜಸ್ಸಿಗೆ ನೀವು ಸೇರಿಕೊಂಡ್ರೆ ನಿಮಗೆ ಆಪರ್ಚುನಿಟೀಸ್ ಅಲ್ಲೇ ತುಂಬ ಜಾಸ್ತಿ ಆಗ್ತವೆ.
ಸೊ ಯಾಕೆಂದರೆ ಬೆಂಗಳೂರೇ ನಿಮ್ಮದು ಸಾಫ್ಟ್ವೇರ್ ಹಬ್ ಆಗಿರೋದ್ರಿಂದ ಆಪರ್ಚುನಿಟೀಸ್ ಜಾಸ್ತಿ ಇರ್ತವೆ. ನೀವು ಅಲ್ಲಿರೋದ್ರಿಂದ ನೀವು ವಾಕಿನ್ ಇಂಟರ್ವ್ಯೂಸ್ ಆಗಲಿ, ವಾಕಿನ್ ಡ್ರೈವ್ಸ್ ಆಗಲಿ, ನೆಟ್ವರ್ಕ್ ಎಲ್ಲ ಚೆನ್ನಾಗಿ ಬೆಳೆಯುತ್ತೆ ನಿಮಗೆ ಅಲ್ಲೇ ಬೆಂಗಳೂರಲ್ಲೇ ಕಾಲೇಜಸ್ ತೊಗೊಂಡಿರೋದ್ರಿಂದ. ಸೊ ನಿಮ್ಮ ಲೆಕ್ಚರರ್ಸ್ಗೂ ಚೆನ್ನಾಗಿರುತ್ತೆ ನೆಟ್ವರ್ಕ್, ಅವರಿಗೂ ಗೊತ್ತಿರುತ್ತೆ ಕೆಲವರು HRಗಳಾಗಲಿ ಬೇರೆ ಕಾಲೇಜಲ್ಲಿ ಯಾವ ಥರ ಇದೆ. ಸೊ ಹಿಂಗೆ ಅವರು ಬೇಕಾದರೆ ನಿಮ್ಮನ್ನು ರೆಕಮೆಂಡ್ ಮಾಡ್ಬೋದು, ಸರ್ ನಮ್ಮ ಕಾಲೇಜಲ್ಲಿ ಈ ಥರ ಹುಡುಗ ಇದ್ದಾನೆ, ಇವನು ಈ ಥರ ಓದ್ತಾ ಇದ್ದಾನೆ, ಚೆನ್ನಾಗಿ ಓದ್ತಾನೆ, ಇವನು ಒಂದು ಸತಿ ಟ್ರೈ ಮಾಡಿ ನೋಡಿ. ಸೊ ಈ ಥರ ಎಲ್ಲ ಆಪ್ಷನ್ಸ್ ಇರ್ತವೆ. ಸೊ ನಿಮ್ಮದು ಬೆಂಗಳೂರಲ್ಲೂ ಟ್ರೈ ಮಾಡಿ, ಯಾಕೆಂದರೆ ತುಂಬ ಒಳ್ಳೆ ಆಪರ್ಚುನಿಟಿ ಸಿಗ್ತವೆ ನಿಮಗೆ ಬೆಂಗಳೂರಲ್ಲಿ. So apart from this, so one more thing I have to add is, ನೀವು ಒಳ್ಳೆ ಕಾಲೇಜಿಗೆ ಸೇರಿಕೊಂಡ್ರೆ ಅಲ್ಲಿ ಇರೋ ಸ್ಟೂಡೆಂಟ್ಸ್ ಮೆಂಟಾಲಿಟಿ ಎಲ್ಲ ಟಾಪ್, ಎಲ್ಲ ವಿತ್ ಗ್ರೇಟ್ ಮೋಟಿವೇಶನ್ಸ್ ಎಲ್ಲ ತುಂಬ ಹುಡುಗರಿಗೆ ತುಂಬ ಆಸೆ ಇರುತ್ತೆ. ಸೊ ಈಗ ಒಂದು ಕಾಲೇಜ್ನ ಒಳ್ಳೆ ತುಂಬ ಚೆನ್ನಾಗಿರೋ ಕಾಲೇಜ್ ಮಾಡೋದು ಟೀಚರ್ಸ್ ಅಲ್ಲ, it's students. So their motivation, ಏ ಇಲ್ಲಪ್ಪ ನಾನು ಓದಲೇಬೇಕು, ನಾನು ಒಳ್ಳೆ ಕಂಪ್ನಿಗೆ ಆಗಲೇಬೇಕು. ಸೊ ಕೆಲವರು ಇರ್ತಾರೆ, ಕೆಲವರು ಕಾಂಪಿಟೇಟಿವ್ ಪ್ರೋಗ್ರಾಮಿಂಗ್ ಆಗಲಿ ಎಲ್ಲ ಫಸ್ಟ್ ಇಯರಿಂದನೇ ಮಾಡ್ತಾರೆ, ಅವ್ರವ್ರ ಇಂಟ್ರೆಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಸ್ಟೂಡೆಂಟ್ಸ್ ಒಳ್ಳೊಳ್ಳೆ, ತುಂಬ ಒಳ್ಳೊಳ್ಳೆ ಸ್ಟೂಡೆಂಟ್ಸ್ ಎಲ್ಲ ಸಿಗ್ತಾರೆ ನಿಮಗೆ ಒಳ್ಳೆ ಕಾಲೇಜಿಗೆ ಸೇರಿದ್ರೆ. ಅದು ಬೆಂಗಳೂರು ಹತ್ರ ಕಾಲೇಜ್, ನಾರ್ತ್ ಈಸ್ಟ್ ಎಲ್ಲ ಸಿಗ್ತಾರೆ ನಿಮಗೆ ಬೆಂಗಳೂರು ಕಾಲೇಜಸಲ್ಲೆಲ್ಲ. ಸೊ ಇದಾಗಿತ್ತು ಈ ವಿಡಿಯೋನ ಸಾರಾಂಶ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇಷ್ಟ ಆದರೆ ಅವರು ಒಳ್ಳೆ ಕಾಲೇಜಸ್ನ ತಗೊಳ್ಳಿ.